ಪಿರಿಯಾಪಟ್ಟಣದ ಚಪ್ಪರದಹಳ್ಳಿ, ಹಾರನಹಳ್ಳಿ ಸೇರಿ ಹಲವಾರು ಮಳೆ ಪೀಡಿತ ಪ್ರದೇಶಗಳಿಗೆ ಎಚ್ ಡಿ ಕುಮಾರಸ್ವಾಮಿ ನಿನ್ನೆ ಭೇಟಿಯನ್ನು ನೀಡಿದರು. ತಾಲೂಕಿನ ಬಹುತೇಕ ಕಡೆ ಶುಂಠಿ, ಹೊಗೆಸೊಪ್ಪು ಸೇರಿದಂತೆ ವಿವಿಧ ಬೆಳೆಗಳು ಭಾರೀ ಮಳೆಯಿಂದ ನಾಶವಾಗಿದೆ. ಇನ್ನು ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಕರ್ನಾಟಕ ಸರ್ಕಾರ ಕೂಡಲೇ ರೈತರ ನೆರವಿಗೆ ಧಾವಿಸಿ ಸೂಕ್ತ ಪರಿಹಾರ ಕೊಡಬೇಕು ಅಂತ ಒತ್ತಾಯಿಸಿದರು. ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ವಿವಿಧೆಡೆ ಭಾರೀ ಮಳೆಯಿಂದ ಉಂಟಾಗಿರುವ ಬೆಳೆ ಹಾನಿ ಪ್ರದೇಶಗಳಿಗೆ ನಿನ್ನೆ ಭೇಟಿಯನ್ನು ನೀಡಿದರು. ಇನ್ನು ಜನತಾದಳ ಸೆಕ್ಯುಲರ್ ಕೋರ್ ಕಮಿಟಿ ಅಧ್ಯಕ್ಷರಾದ ಜಿ ಟಿ ದೇವೇಗೌಡರು, ಮಾಜಿ ಶಾಸಕ ಮಹದೇವು ಸೇರಿದಂತೆ ಪಕ್ಷದ ಅನೇಕ ಪ್ರಮುಖರು ಈ ಸಂದರ್ಭದಲ್ಲಿ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ ಸಾಥ್ ಕೊಟ್ಟರು.
ಅಣ್ಣ, ಒಂಚೂರು ಕ್ಯಾಮ್ರಾ ಇದೆ ಅಣ್ಣ.
ಎಲ್ಲಿ ಬರ್ತೀರೋ?
ಸ್ವಲ್ಪ ಅಲ್ಲೇ ಹಿಂದೆ ಇರೋಣ. ಅಲ್ಲಿ ಲೂಸ್ ಮಣ್ಣು ಮತ್ತೆ ಕುಸಿತದಲ್ಲಿ
ಆ ಕಡೆ ತಗತ್ತ ಬಿಡೋ ಫೋಟೋ. ಏಯ್, ಮೀಡಿಯಾದ ಬಾಕಿ ಇದ್ದಕೋರಿ, ತಳ್ಬೇಡಿ ಅವ್ರನ್ನ, ತಳ್ಬೇಡಿ. ಈ ಕಡೆ ಬರ್ರ ಹಿಂದಕ್ಕೆ, ತಳ್ಬೇಡಿ ಬರ್ರ ಹಿಂದಕ್ಕೆ.
ಯಾರು ಇಲ್ಲ, ಎಲ್ಲ ಅಲ್ಲೇ ಉಳ್ಕೊಂಡ್ರ, ಎಲ್ಲ ಒಂದಷ್ಟೇ ಅಲ್ಲೇ ಉಳ್ಕೊಂಡ್ರು. ಲಾಸ್ಟ್ ಪಾಯಿಂಟ್ ಯಾವ್ದು? ಇದೇ ಲಾಸ್ಟ್ ಪಾಯಿಂಟಾ? ಇದೇ ಲಾಸ್ಟ್ ಪಾಯಿಂಟ್ ಅದು ಇಟ್ಕೊಳ್ಳಿ. ಡೈವರ್ಟಿಂಗ್ ಹಿಂಗೆ ಆಯ್ತ್ರಲ್ಲ ಅಣ್ಣ, ಆ ಕಡೆಗೆ ಎಲ್ಲ ಆ ಕಡೆಗೆ ಹೋದ್ರಲ್ಲ, ಎಲ್ಲ ಕಡೆಗೆ
ಹ್ಮ್
ಸಂಪೂರ್ಣ ಹಾಳಾಗಿದೆ.
ಹೋದ್ರು.
ಹ್ಮ್ ಈ ರೋಡ್ ಮಾಡ್ಬೇಕಾದ್ರೆ ಕೇಳ್ದ ಸರ್,
ಓ, ವಾಪಸ್ ಬರಕ್ಕೆ.
ಹ್ಮ್
ಈ ಸಿಂಗಲ್ ಪೈಪ್ ಪೈಪ್ ಹಾಕ್ಬಿಡಿ, ಎಲ್ಲ ಹೊಡ್ಕೊಂಡೈತಾರೆ, ನೀರ್ ಸಾಕಾಗಲ್ಲ ಹೋಗಕ್ಕೆ ಅಂತವ.
ಏ
ಹ್ಮ್
ಕೇಳಿಲ್ಲ, ಎಲ್ಲ ನಮ್ಮೆಲ್ಲ ಜಗಳಕ್ಕೆ ಬರ್ತಾರೆ. ಇಷ್ಟೇ ಎಸ್ಟಿಮೇಟ್ ಆಗಿರೋದು ನಮ್ಗೆ, ನಾವ್ ಇಷ್ಟೇ ಮಾಡೋದು ಅಂತಾರೆ. ಎಲ್ಲರಿಗೂ ಜಗಳ ಮಾಡಿ ಕಂಟ್ರೋಲ್ ಮಾಡಿ ನಿಲ್ಸಿದೆ ಅಂತ ಎಲ್ಲ ನಮ್ಮ ಮೇಲೆ ಜಗಳಕ್ಕೆ ಬರ್ತಾರೆ.
ರಘು, ಫೋನ್ ಮಾಡು. ಎಲ್ಲಿ?
ಹ್ಮ್ ಹ್ಮ್
ಈಗ ನೋಡಿ ಏನಾಯ್ತು ಅಂತ. ಇದೇ ಇದೇ ಕೊಡಿ, ಇದೇ ಕೊಡಿ.
ಇದೇ ಕೊಡಿಯಾ? ಈಗ ಇಲ್ಲಿ ಮಾತಾಡೋದು ಬೇಡವೇನು?
ಇಲ್ಲ ಇಲ್ಲ, ಅವ್ರ ಅವ್ರ ಸ್ನೇಹಿತರು ಅವ್ರ ಸ್ನೇಹಿತರು ಆ ಹೆಣ್ಮಗಳದ ಹೆಣ್ಮಗಳದ್ದು ತಾಳೆ
ಅಣ್ಣ, ಹ್ಞೂ ಮಾತಾಡ್ಬೇಕು, ಅವರೆಲ್ಲ ಬರ್ಬೇಕು, ಅವರೆಲ್ಲ ಬರ್ಬೇಕಲ್ಲ. ಇಲ್ಲಿ ಮಾತಾಡ್ಸಕ್ಕೆ ಅಂತ ನಿಲ್ಸವ್ರ, ಇದೆ ಲಾಸ್ಟ್ ಪಾಯಿಂಟ್ ಅಂತೆ.
ಎಲ್ಲವರಂತಣ್ಣ ಅವರು. ನಮ್ಗೆ ಯಾ- ಬೇರೆ ಕಡೆ ಎಲ್ಲಿ ಹೋದ್ರು? ನಮ್ಮ ಜೊತೆಲೇ ಇದ್ರು.
ಸರಿ, ನಾನ್ ನಿಂಗೆ ಹೇಳಿದ ಅಷ್ಟೇನೆ, ಅವ್ರು ರೆಡಿ ಇರೋದು. ಹ್ಞೂ ಆಯ್ತು ಬಿಡು.
ಈಗ ಊಟಕ್ಕೆ ಹೋಗ್
ಇದು ತಗೊಳ್ಳಿ
ಬಿಡು ಬಿಡು ಬಿಡು.
ಬ್ರದರ್, ಆ ಹೆಣ್ಮಗಳ ಸಮಸ್ಯೆ ಕೇಳಿ.
ಇದು ಇವ್ರದ್ದು ಒಂದ್ ಬೈಟ್ ತಗೊಳ್ದ ಬಿಡು. ಇಲ್ದಾರ ಇರೇ ಒಂದ್ ನಿಮಿಷ, ನೀನ್ ತಗೊಳ್ತೀರಾ?
ತಾಳ್ರಿ ತಾಳ್ರಿ ತಾಳಿ, ನಮಗಿಂತ ಹೆಚ್ಚಾಗಿ ಅವ್ರ ಸಮಸ್ಯೆ ಏನಿದೆ ತಗೊಳ್ಳಿ, ತೊಂದರೆ ಇಲ್ಲ.
ತಗೊಂಡೆ ಇಲ್ದಾರ ನಾನು
ನೀವು ಆಮೇಲೆ ಕೊಟ್ರೆ ಆಯ್ತು.
ಈಗ ಮಳೆ ಬಂತಲ್ಲ, ನಿಮ್ ಬೆಳೆ ನಾಶ ಆಯ್ತು, ಎಷ್ಟ್ ನಾಶ ಆಯ್ತು?
ನಾವು ಹತ್ತು ಎಕರೆಗೆ ಹೊಗೆ ಗಿಡ ಹಾಕಿದ್ದು, ಬೇರೆ ಹೊಲ ಮಾಡ್ಕೊಂಡಿದೀವಿ. ಏಳು ಲಕ್ಷ ರೂಪಾಯಿ ಖರ್ಚಾಗೈತೆ. ಏಳು ಲಕ್ಷ ರೂಪಾಯಿ ಖರ್ಚಾಗೈತೆ. ನಮ್ಗೆ ಏನಾರ ಪರಿಹಾರ ಕೊಡ್ಬೇಕು ಇವರು. ಎಲ್ಲ ಮೂರು ಮಕ್ಳು ನಮ್ಗೆ ಚಿಕ್ಕವು, ತುಂಬಾ ಬಡವರು. ಏನಾರ ಸಹಾಯ ಮಾಡ್ಲಿ ಅಂತ ಕೇಳ್ಕೊತಾ ಇದೀವಿ.
ಈಗ ಎಷ್ಟು ನಾಶ ಆಯ್ತು ಅಮ್ಮ ನಿಮ್ಗೆ?
ಒಂದ್ ಗುಣಿನೂ ಇಲ್ಲ ನಲ್ವತ್ತು ಸಾವಿರ ಗಿಡದಲ್ಲಿ ಎಲ್ಲ ಮುರಿಯಾಕ್ ಬಂದಿತ್ತು.
ಎಷ್ಟ್ ಖರ್ಚು ಮಾಡಿದ್ರಿ? ಎಷ್ಟ್ ಖರ್ಚು ಮಾಡಿದ್ರಿ ಅಮ್ಮ?
ಏಳು ಲಕ್ಷ ದುಡ್ಡು ಖರ್ಚಾಗೈತೆ. ಈಗ ಬೇಕಾದ್ರೆ ಊರಲ್ಲಿ ಯಾರು ಬೇಕಾದ್ರೂ ಕೇಳ್ಕೊಂಡ್ ಕೊಡಿ, ನಮ್ಗೆ ಹಂಗೆ ಕೊಡ್ಬೇಡಿ.
ಅವರು ಅವರು ಬೇರೆಯವ್ರ ಭೂಮಿನ ಇರ ಇರ ಅವರು ಅವರು ಈ ಲೀಸಿಗೆ ತಗೊಂಡವ್ರೆ
ಬೇರೆ ಭೂಮಿ ಮಾಡ್ಕೊಂಡ್ ಮಾಡಿರೋದು ನಾವು. ಮಾಡ್ಕೊಂಡಿದ್ದು.
ಹಾ ಅಣ್ಣ,
ಹ್ಮ್ ಐವತ್ ಸಾವಿರದಂಗ್
ಎಕರೆಗೆ ಐವತ್ತು ಸಾವಿರ ಐವತ್ತು
ಅಲ್ಲೇ ಅಲ್ಲೇ ತಗ, ಅಲ್ಲೇ ಇಡ್ಬಿಡ ತೆಗಿ.
ಮಾಡಿದ್ವಿ.
ಹ್ಮ್ ಎಷ್ಟು ಜನ ಎಷ್ಟು ಎಷ್ಟು ಜನದ ಹತ್ರ ತಗೊಂಡಿದ್ಯಾವ?
ಆರು ಜನದೈತೆ.
ಆರು ಜನದ ಹತ್ರ ತಗೊಂಡವ್ರೆ.
ಓಕೆ,
ಎಕರೆಗೆ ಐವತ್ತು ಸಾವಿರ ರೂಪಾಯಿನಾಗೆ ಲೀಸ್ಗೆ ಅವ್ರಿಗೆ ದುಡ್ಡು ಕೊಟ್ಟು ತಗೊಂಡು ಇವರು ಕೃಷಿ ಮಾಡ್ತಾ ಇದ್ದಾರೆ. ಹೊಗೆ ಸೊಪ್ಪು ಹಾಕಿದ್ರು.
ಗೊಬ್ಬರ ಇದು ಎಲ್ಲ
ಹೊಗೆ ಸೊಪ್ಪು ಹಾಕಿ ಈಗ ಸುಮಾರು ಹೆಚ್ಚು ಕಡಿಮೆ ಏಳರಿಂದ ಏಳುವರೆ ಲಕ್ಷ ಖರ್ಚು ಮಾಡ್ಕೊಂಡಿದ್ದಾರೆ.
ಖರ್ಚಾಗೈತೆ.
ಇದು ಅವ್ರ ನೋವು.
ಆಗಿರೋ ಹದಿನೇಳು ಲಕ್ಷ ರೂಪಾಯಿ ದುಡ್ಡು ಆಗೈತೆ.
ಅದು ವ್ಯಾಲ್ಯೂ ಬಂದು ಹದಿನೇಳು ಲಕ್ಷ ರೂಪಾಯಿ. ಇದು ಈಗಾಗಲೇ ಈಗ ಅವರೆಲ್ಲ ಬರಬೇಕಲ್ಲ. ಈಗ ನಾನು ಇದನ್ನ ಈಗ ಹೇಳಿ ಹೇಳಿ ತೊಂದ್ರೆ ಮತ್ತೆ ಮತ್ತೆ
ಇರ್ಲಿ ಇರ್ಲಿ, ಹೇಳಿ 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 ಅಣ್ಣ, ನೋಡ್ಕೊಳ್ಳೋಣ ಆಮೇಲೆ. ತಗೊಂಡ್ರೆ ತಗೊಂಡ್ರೈತೀನಿ, ಇನ್ನೇನ್ ಮಾಡಕ್ಕಾಯ್ತದ ಅಣ್ಣ, ಎರಡು ಒಂದೇ ಅಲ್ವಣ.
ತಗತ್ತೀವಿ ಅಂದ್ಬಿಟ್ಟು ತಿರ್ಗಿ ಅವ್ರು ಅಮ್ಮನ್ ತಗೋ ಸಾಕು.
ಇಲ್ಲಿ
ಈಗ ಅಣ್ಣನೇ ಮಾತಾಡ್ತಿದ್ರಲ್ಲ.
ಈ ಅಮ್ಮ ಮಾತಾಡ್ತಾ ತಗೊಳ್ಳಿ.
ಇಲ್ಲಿ ಇಲ್ಲಿ ಇವರ ಇವರ ಸಮಸ್ಯೆ ಒಂದು.
ಹಾ ಸರ್.
ಈಗ ಇವ್ರು ಕೇಳ್ಬಿಡಿ ಒಂದು ಮಾತು.
ಹ್ಮ್,
ಇಲ್ಲಿ ಜ ಜಮೀನ್ ತಳಗಡೆದು ಇವರು ಇಲ್ಲಿ ಇಲ್ಲಿ ಬರೋಣ ಬರೋಣ.
ಓಕೆ ಸರ್, ಬನ್ನಿ, ನೀವು ಮುಂದೆ ಬನ್ನಿ ಬನ್ನಿ ಬನ್ನಿ.
ಇವ್ರು ಇಲ್ಲಿ ಸೇತುವೆ ಕಟ್ಟಬೇಕಾದ್ರೆ ಬೇಡ ಅಂತ ಗಲಾಟೆ.
ಜಮೀನು ಕೊಟ್ಟಿದ್ದಾರೆ ಸರಿ, ಮುಂದೆ ಮುಂದೆ ಬಂದ್ಬಿಡಿ ಇನ್ನೊಂಚೂರು.
ಹೇಳಿ ಮಾತಾಡಿ ಟಿವಿಗೆ ಬನ್ನಿ ಮುಂದಕ್ಕೆ.
ಸರ್ ಹೇಳಿ ಏನಾಯ್ತು
ಅದೇ ಮಳೆ ಮಳೆ ಬಂದು ಕೊಚ್ಕೊಂಡು ಹೋಗಿದೆ ಅಷ್ಟೇ, ಇನ್ನೇನು ಬೆಳೆ ನಷ್ಟ ಆಗಿದೆ ಅಷ್ಟೇ, ಇನ್ನೇನಿಲ್ಲ. ನಮ್ಮ ಭೂಮಿ
ನೀನು ಮೊದಲು ಹೇಳಿದ್ದೆ ಅಣ್ಣ, ನೀನು ನೀನು ಕಟ್ಟಬೇಕಾದ್ರೆ ಇಂಜಿನಿಯರ್ಗಳಿಗೆ ಏನ್ ಹೇಳಿದೆ ನೀನು?
ಈ ಸೇತುವೆದೇನು ಇದು ಕತೆ ಏನು ಅಂತ?
ಇಂಜಿನಿಯರು ಗಲಾಟೆ ಮಾಡಿದ್ರು ನನ್ನ ಮೇಲೆ.
ಓಕೆ,
ನಾವು ಈ ತರ ಮಾಡಿ ಈ ತರ ನಮ್ಮ ಜಮೀನು ನಷ್ಟ ಆಯ್ತದೆ, ಎರಡ್ ಕಡೆ ಸೈಡು ಹೊಲ ಕೊಡಿ ಅಂದು.
ಹಾ ಹಾ ಹ್ಮ್
ಇಲ್ಲ ನಮ್ಗೆ ಎಸ್ಟಿಮೇಟ್ ಆಗಿರೋ ಅಷ್ಟೇ ನಾವು ಮಾಡೋದು, ಅದು ಮಾಡೋಕ್ಕಾಗಲ್ಲ ನಮ್ಗೆ ಅಂತ ಅಂದ್ರು.
ಹ್ಮ್ ಹ್ಮ್
ಸರಿ ಇನ್ನೇ ಮಾಡಕತ್ತ ಅವ್ರ ಜೊತೆ ನಾನು ಇದು ಮಾಡ್ದೆ, ಹೊಡೆದಾಡ್ದೆ, ಎಲ್ಲ ಮಾಡ್ದೆ, ಆಗ್ಲಿಲ್ಲ.
ಹ್ಮ್ ಹ್ಮ್
ಮಾಡ್ಕೊಳ್ಳಿ ಅಂದ್ಬಿಟ್ಟು ಸುಮ್ಮನೆ ಅದೇ ಇನ್ನೇ ಮಾಡಕತ್ತದ.
ಹ್ಮ್ ಬಲವಂತವಾಗಿ ರೋಡ್ ಬಿಡಿಸ್ಕೊಂಡ್ರು.
ಈಗ ಎಷ್ಟು
ಹ್ಞೂ
ಹ್ಮ್ ಎಷ್ಟು ಎಕರೆ ಲಾಸ್ ಆಗಿದೆ ನಿಮ್ದು?
ಎಷ್ಟು ಎಷ್ಟು ಎಕರೆಲ್ಲ ಹಾಕಿದ್ಯಣ್ಣ?
ಇಲ್ಲಿ ಅರ್ಧ ಎಕರೆ ಐತೆ ಸರ್.
ಅರ್ಧ ಎಷ್ಟು ಖರ್ಚು ಮಾಡಿ
ಹ್ಮ್ ಏನ್ ಹಾಕಿದ್ರಿ ಜಮೀನ್ಗೆ?
ಹೊಗೆ ಸೊಪ್ಪು ಹಾಕಿದ್ದು
ಹೊಗೆ ಸೊಪ್ಪು ಹಾಕಿದ್ರಿ.
ಎಷ್ಟು ಖರ್ಚಾಗಿತ್ತಣ್ಣ?
ಖರ್ಚು ಎಷ್ಟಾಗಿದೆ? ಈ ಗ್ಲಾಸ್ ಎಷ್ಟಾಗಿದೆ ನಿಮ್ಗೆ?
ಸರ್. ಇಲ್ಲಿ ಒಂದು ಲಕ್ಷ ರೂಪಾಯಿ ಖರ್ಚು ಮಾಡಿವಿ ಅಷ್ಟೆ.
ಹ್ಮ್ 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 ಒಂದ್ ಲಕ್ಷ ರೂಪಾಯಿ ಲಾಸ್ ಆಗಿದೆ.
ಹ್ಞೂ ಹೊಗೆ ಸೊಪ್ಪು. ಹ್ಞೂ ಹ್ಞೂ ಹ್ಞೂ.
ರೈಟ್, ಓಕೆ, ಆಯ್ತು. ಹುಡುಗರು ಬರ್ಲಿಲ್ವಲ್ಲ ಅವರು.
ಒಂದ್ ಐದ್ ನಿಮಿಷ ಇದ್ಬಿಡು, ಐದ್ ನಿಮಿಷ.
ಕಳೆದ ಕಳೆದ ಒಂದು ವಾರದಿಂದ ರಾಜ್ಯದಲ್ಲಿ ಈ ವರ್ಷದ ಮಳೆಗಾಲ ದೊಡ್ಡ ಮಟ್ಟದಲ್ಲಿ ಪ್ರಾರಂಭ ಆಗಿದೆ. ನಾನೀಗಾಗಲೇ ಒಂದು ವಾರದಿಂದ ಗಮನಿಸ್ತಾ ಇದ್ದೇನೆ. ರಾಜ್ಯದ ಹಲವಾರು ಜಿಲ್ಲೆಗಳಲ್ಲಿ ಕಳೆದ ವರ್ಷ ನಮ್ಮ ರೈತರು ಬೆಳೆ ಅವ್ರ ಕೈಗೆ ದೊರಕದೆ ಸಂಕಷ್ಟಕ್ಕೊಳಗಾದರು ಬರಗಾಲದ ಹಿನ್ನೆಲೆಯಲ್ಲಿ, ಸರಿಯಾದ ರೀತಿಯ ಮಳೆಯ ಒಂದು ಕೊರತೆಯಿಂದ. ಈ ಬಾರಿ ಮಳೆ ಒಂದು ಉತ್ತಮವಾದ ರೀತಿಯಲ್ಲಿ ಪ್ರಾರಂಭ ಆಗಿದೆ. ಕೆಲವು ಭಾಗದಲ್ಲಿ ಕೃಷಿ ಚಟುವಟಿಕೆಗಳು ಕಳೆದ ಬಾರಿ ಅತ್ಯಂತ ನೋವಿನಲ್ಲಿರ್ತಕ್ಕಂಥ ನಮ್ಮ ರೈತ ಬಂಧುಗಳು ಆ ನೋವನ್ನು ಮರೆತು ಕೃಷಿ ಚಟುವಟಿಕೆಗಳನ್ನು ಪ್ರಾರಂಭ ಮಾಡಿದ್ದಾರೆ. ಹಲವಾರು ಪ್ರದೇಶದಲ್ಲಿ ಇವತ್ತು ಮತ್ತೊಮ್ಮೆ ದೊಡ್ಡ ಮಟ್ಟದ ರೈತ ಕುಟುಂಬಗಳಿಗೆ ಆರ್ಥಿಕ ನಷ್ಟ ಉಂಟು ಮಾಡತಕ್ಕಂಥ ವಾತಾವರಣ ಪ್ರಾರಂಭ ಆಗಿದೆ. ಇಲ್ಲಿ ಪ್ರಶ್ನೆ ಬರೀ ಪಿರಿಯಾಪಟ್ಟಣ ಒಂದು ತಾಲೂಕಿನ ಸಮಸ್ಯೆ ಅಲ್ಲ, ಇದು ಹಲವಾರು ಪ್ರದೇಶದಲ್ಲಿ, ಹಲವಾರು ಜಿಲ್ಲೆಗಳಲ್ಲಿ ಈಗಾಗಲೇ ರೈತರು ಬೆಳೀತಕ್ಕಂಥ ಬೆಳೆಯ ಮೇಲೆ ಆಗಿರ್ತಕ್ಕಂಥ ಪರಿಮಾಣ ಪರಿಣಾಮ, ಬಾಳೆ ಬೆಳೆದಂಥವ್ರು ಇರ್ಬೋದು, ದಾಳಿಂಬೆ ಬೆಳೆದಂಥವ್ರು, ಅಡಿಕೆ ಬೆಳೆ ಬೆಳೆದಿರ್ತಕ್ಕಂಥವ್ರು, ಮತ್ತು ಇಲ್ಲಿ ಶುಂಠಿ ಹಾಕಿರ್ತಕ್ಕಂಥದ್ದು ಇರ್ಬೋದು, ಅಲ್ಲಿಂದ ತಂಬಾಕು ಬೆಳೆ ಬೆಳೀತಕ್ಕಂಥವ್ರು ಇರ್ಬೋದು. ಈ ಹುಣಸೂರು ಭಾಗದಲ್ಲೂ ಸಹ ಈ ಒಂದು ಬೆಳೆ ಪ್ರಮುಖವಾಗಿ ಬೆಳೀತಕ್ಕಂಥದ್ದು. ಎಲ್ಲ ಭಾಗದಲ್ಲೂ ಇವತ್ತು ರೈತರು ಸಂಕಷ್ಟದಲ್ಲಿದ್ದಾರೆ. ನಾನು ಬೆಳಗ್ಗೆ ಕೆಲವು ನಮ್ಮ ನ್ಯೂಸ್ ಚಾನೆಲ್ಗಳಲ್ಲಿ ಪಾವಗಡದ ಒಂದು ವಿಷಯಗಳನ್ನು ಗಮನಿಸಿದೆ. ಅಡಿಕೆ ಹನ್ನೆರಡು ವರ್ಷದ ಬೆಳೆ ಬೆಳೆದಿರ್ತಕ್ಕಂಥ ಅಡಿಕೆ ಇವತ್ತು ಮರಗಳು ಬಿದ್ದೋಗಿರ್ತಕ್ಕಂಥ ಅಡಿಕೆ ಮರಗಳು. ಅಲ್ಲಿಯ ನಮ್ಮ ಪಕ್ಷದ ಮುಖಂಡರು ತಿಮ್ಮರಾಯಪ್ಪನವರು ನಾನು ಬೆಳಗ್ಗೆ ಫೋನ್ ಮಾಡಿ ಏನೇನು ಪರಿಸ್ಥಿತಿಗಳಿದೆ ಒಂದು ವರದಿ ಬೇಕು ಅಂತಕ್ಕಂಥ ಹೇಳಿದೆ. ಅವ್ರು ಈಗಾಗಲೇ ನಾನೀಗ ಬರಬೇಕಾದ್ರೆ ದೂರವಾಣಿ ಮುಖಾಂತರ ಚರ್ಚೆ ಮಾಡಿದೆ. ಸುಮಾರು ಎರಡು ಸಾವಿರ ಅಡಿಕೆ ಮರಗಳು ಒಂದು ಹೊಲದಲ್ಲಿ ಬಿದ್ದೋಗಿದೆ, ಒಬ್ಬ ರೈತರಿಗೆ ಸೇರಿರ್ತಕ್ಕಂಥದ್ದು. ಎರಡು ಸಾವಿರ ಅಂದರೆ ಅದು ದೊಡ್ಡ ಮಟ್ಟದ ಅನಾಹುತ. ಅದ್ರ ಜೊತೆಗೆ ದಾಳಿಂಬೆ ಬೆಳೆ, ಒಂದೊಂದು ದಾಳಿಂಬೆ ಐನೂರು ಗ್ರಾಮ್ ದಾಳಿಂಬೆ ಬಂದಿರತಕ್ಕಂಥ ಒಂದು ಗಿಡದಲ್ಲಿ ಆಲಿಕಲ್ ಮಳೆಯಿಂದ ಇವತ್ತಿನೊಂದು ವಾರದಲ್ಲಿ ಅವರಿಗೆ ಆ ಬೆಳೆ ಅವ್ರ ಕೈ ಸೇರಬೇಕಾಗಿತ್ತು. ಈ ದಾಳಿಂಬೆ ಬೆಳೆ ಇವತ್ತು ನಾಶ ಆಗಿದೆ. ಅದೆಲ್ಲವನ್ನು ನೋಡಿ ಬಂದಿದ್ದಾರೆ. ಬಹುಶಃ ನಾನು ನಾಳೆ ನಾಡಿದ್ದಲ್ಲಿ ಹೋಗ್ತಾ ಇದ್ದೇನೆ. ಚಿತ್ರದುರ್ಗ ಇರ್ಬೋದು, ಚಿತ್ರದುರ್ಗದಲ್ಲೂ ಈ ಬಾರಿ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಮಳೆಯ ಅನಾಹುತದಿಂದ ಹಲವಾರು ಮನೆಗಳು ಕುಸಿತ ಆಗಿರ್ತಕ್ಕಂಥದ್ದು ನಾನು ವರದಿ ಕಂಡಿದ್ದೇನೆ ಮತ್ತು ಬೆಳೆ ನಾಶ ಆಗಿರ್ತಕ್ಕಂಥದ್ದು ನಾವೇನು ನೋಡ್ತಾ ಇದ್ದೇವೆ. ಈಗ ನಾನು ಸರ್ಕಾರಿ ಕೇಳ್ತಕ್ಕಂಥದ್ದು, ಕಳೆದ ಬಾರಿಯ ರೈತರು ಬೆಳೆದಂಥ, ಇಲ್ಲಿ ನಾನೀಗ ಪಿರಿಯಾಪಟ್ಟಣಕ್ಕೆ ಏನು ಬಂದೆ, ಏಕೆಂದರೆ ಇವರು ಸಾಧನೆಗಳ ಬಗ್ಗೆ ಹೇಳ್ತಾ ಇದ್ದಾರೆ. ಇಲ್ಲಿ ನಮ್ಮ ರೈತರು ಹೇಳ್ತಾರೆ, ಏನು ಎ ಪಿ ಎಮ್ ಸಿಗೆ ಬೆಂಬಲ ಬೆಲೆ ಏನು ನಿಗದಿ ಮಾಡಿ ಖರೀದಿ ಮಾಡಿದ್ದಾರೆ ರಾಗಿ ಬೆಳೆನ, ಇವತ್ತಿನವರೆಗೆ ಅವರಿಗೆ ದುಡ್ಡು ಬಂದಿಲ್ಲ ರೈತರಿಗೆ. ರಾಗಿಯನ್ನು ಕೊಟ್ಟಿರ್ತಕ್ಕಂಥ ರೈತರಿಗೆ ಮಾರಾಟ ಮಾಡಿರ್ತಕ್ಕಂಥದ್ದಕ್ಕೆ ಇವತ್ತು ಎಮ್ ಎಸ್ ಪಿ ದರದಲ್ಲಿ ಕೊಂಡ್ಕೊಂಡದ್ದಕ್ಕೆ ಇವತ್ತು ಇನ್ನೂ ದುಡ್ಡು ಕೊಟ್ಟಿಲ್ಲ ಅಂತಕ್ಕಂಥದ್ದನ್ನು ಈ ಹಿಂದಿನ ಊರಿನಲ್ಲಿ ನಮ್ಮ ರೈತರುಗಳು ಇದನ್ನು ಸರ್ಕಾರದ ಗಮನಕ್ಕೆ ತಂದು ಹಣ ಕೊಡಿಸಿ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದಾರೆ.
ಅದಷ್ಟೆಲ್ಲ ಒಂದು ಕ್ವಿಂಟಾಲಿಗೆ ನಾಲ್ಕು ಕೆ ಜಿ ರಾಗಿಯನ್ನು ಇವತ್ತು ಕಟ್ ಮಾಡ್ತಕ್ಕಂಥದ್ದು. ಹೀಗೆ ರೈತನ ಮೇಲೆ ಪದೇ ಪದೇ ಯಾವ ರೀತಿಯ ಒಂದು ಅನ್ಯಾಯಗಳನ್ನು ಮಾಡ್ತಕ್ಕಂಥದ್ರಲ್ಲಿ ಇವತ್ತು ಸರ್ಕಾರದ ಗಮನಕ್ಕೆ ಇದು ಯಾವುದು ಬಂದಿಲ್ವೇ? ಸರ್ಕಾರದಲ್ಲಿರ್ತಕ್ಕಂಥ ಮಂತ್ರಿಗಳು ಇಲ್ಲ ಕಾಂಗ್ರೆಸ್ನ ಶಾಸಕರುಗಳು ಅವರೇನಾದ್ರು ಹಳ್ಳಿಗಳಿಗೆ ಹೋಗಿ ಈ ರೀತಿಯ ಸಮಸ್ಯೆಗಳಿರ್ತಕ್ಕಂಥದ್ದನ್ನು ಸರ್ಕಾರದ ಗಮನ ಸೆಳೆದಿದ್ದಾರೆ? ಏನು ನಾನು ರಾಜಕೀಯವಾಗಿ ವಿಷಯಗಳನ್ನು ಮಾತಾಡ್ತಾ ಇಲ್ಲ. ನಾನು ಕಣ್ಣಾರೆ ಇವತ್ತು ಬಂದಾಗ ಆ ರೈತರ ಒಂದು ಪರಿಸ್ಥಿತಿಗಳ ಬಗ್ಗೆ ಅವರೇನು ನನ್ನ ಗಮನ ಸೆಳೆದಿದ್ದಾರೆ, ಅದನ್ನು ನಿಮ್ಮ ಮುಖಾಂತರ ಸರ್ಕಾರಕ್ಕೆ ರವಾನೆ ಮಾಡ್ತಾ ಇದ್ದೇನೆ. ಇವತ್ತು ಇಲ್ಲಿ ಪಿರಿಯಾಪಟ್ಟಣದಲ್ಲಿ ಒಂದು ಉದಾಹರಣೆಗೆ ಹೆಣ್ಮಗಳು, ಏನು ನಿನ್ನ ಹೆಸರೇನಮ್ಮ? ಶಿಲ್ಪ ಶಿಲ್ಪ ಅಂತಕ್ಕಂಥ ಈ ಹೆಣ್ಣುಮಗಳು, ಇಬ್ಬರು ಸಣ್ಣ ಮಕ್ಕಳಿದ್ದಾರೆ. ಬೇರೆಯವರ ಜಮೀನನ್ನು ಇವತ್ತು ಏನು ಲೀಸ್ಗೆ ತಗೊಂಡು ಆ ಒಂದು ಲೀಸಿಗೆ ತೆಗೆದುಕೊಳ್ತಕ್ಕಂಥ ಅಗ್ರಿಮೆಂಟ್ನಲ್ಲಿ ಐವತ್ತು ಸಾವಿರ ರೂಪಾಯಿಗಳನ್ನು ಅವ್ರಿಗೆ ಕೊಟ್ಟು ಆ ಒಂದು ಹೊಲದಲ್ಲಿ ಕೃಷಿಯ ಚಟುವಟಿಕೆ ಪ್ರಾರಂಭ ಮಾಡಿದ್ದಾರೆ. ಇವತ್ತು ಸುಮಾರು ಏಳು ಏಳುವರೆ ಲಕ್ಷ ಖರ್ಚಾಗಿದೆ. ಸಂಪೂರ್ಣವಾಗಿ ಮಳೆಯ ಕಳೆದ ಒಂದು ವಾರದ ಮಳೆಯ ಒಂದು ಅನಾಹುತದಲ್ಲಿ ಸಂಪೂರ್ಣವಾಗಿ ಬೆಳೆ ಇವತ್ತು ಕೈಗೆ ದೊರಕ್ತಕ್ಕ ದೊರಕ್ತಾ ಇರ್ತಕ್ಕಂಥ ಒಂದು ವಾತಾವರಣದಲ್ಲಿ ಫೋಟೋ ಇಲ್ಲವ? ಯಾರ ಕೈಲಿ ಕೊಟ್ಟೆ ತೋರಿಸೋದು? ಇವತ್ತು ಬೆಳೆ ಕೈಗೆ ಬರ್ತಕ್ಕಂಥ ಪ್ರಶ್ನೆ ಇಲ್ಲ. ಹೆಣ್ಣು ಮಗಳು ಏನಾಗಬೇಕು ಇವತ್ತು? ಏಳುವರೆ ಲಕ್ಷ ಸಾಲ ಎಲ್ಲಿಂದ ತೀರಿಸಬೇಕು? ನಾನು ಇವತ್ತು ಮೈಸೂರಿನಲ್ಲಿ ನಮ್ಮ ಸ್ನೇಹಿತರುಗಳು, ಪತ್ರಿಕಾ ಸ್ನೇಹಿತರ ಮುಂದೆ ಹೇಳಿದೆ, ಈಗಾಗಲೇ ಪ್ರತಿದಿನ ರೈತರ ಆತ್ಮಹತ್ಯೆ ಪ್ರಕರಣಗಳು ಪ್ರಾರಂಭ ಆಗಿದೆ. ಯಾವ ಮಂತ್ರಿಗಳಾಗಲಿ ಮುಖ್ಯಮಂತ್ರಿಗಳಾಗಲಿ ಹೋಗಲಿ, ಅವರ ಆತ್ಮಹತ್ಯೆ ಅಂತ ಕುಟುಂಬಗಳ ಮನೆಗೆ ಹೋಗೋದಿರಲಿ, ಒಂದು ಮಾಧ್ಯಮದ ಸ್ನೇಹಿತರ ಮುಖಾಂತರಾದರೂ ಮುಖ್ಯಮಂತ್ರಿಗಳು ಯಾರೂ ಇವತ್ತು ಆತಂಕಕ್ಕೊಳಗಾಗಬೇಡಿ, ಈ ಸರ್ಕಾರ ನಿಮ್ಮ ಪರವಾಗಿ ಇದ್ದೇವೆ ಅಂತಕ್ಕಂಥದ್ದನ್ನಾದರೂ ಹೇಳಬೇಕು ಬೇಡ.
ಸರ್, ಈಗ ಮೈ ಪಿರಿಯಾಪಟ್ಟಣ ತಾಲೂಕಿನಲ್ಲಿ ಅಂದಾಜು ನಷ್ಟದ ಪ್ರಮಾಣ ಏನು ಸರ್?
ಇವತ್ತು
ನೀವು ಗಮನಿಸ್ದಂಗೆ.
ಇಲ್ಲ ಅಂದಾಜು, ನಾನು ಅಂದಾಜು ಎಷ್ಟು ಅಂತಕ್ಕಂಥದ್ದನ್ನು ಯಾವ ರೀತಿ ನಾನೀಗ ತಕ್ಷಣ ಎರಡು ಗಂಟೆಯಲ್ಲಿ ಸರ್ವೆ ಮಾಡಲಿಕ್ಕಾಗುತ್ತೆ? ಸರ್ಕಾರದ ಜವಾಬ್ದಾರಿ. ಇಲ್ಲಿ ಏನಾಗಿದೆ, ವಿಪರೀತ ಮಳೆ ಏನಾಗಿದೆ, ಈಗಾಗಲೇ ಈ ಒಂದು ತಂಬಾಕಿನ ಸಸಿ ನಾಟಿ ಏನು ಮಾಡ್ಕೊಂಡಿದ್ದಾರೆ. ಇವತ್ತು ಈ ಮಳೆಯ ಅನಾಹುತದಿಂದ ಮತ್ತಿನ್ನೊಂದು ವಾರ ಮಳೆ ಇದೇ ಥರ ಆದರೆ, ಇಲ್ಲ ಇನ್ನೊಂದು ಎರಡು ಮೂರು ದಿವಸ ಬಿಟ್ಟು ಮಳೆ ಬಂದ್ರು ಕೈಗೆ ರೈತರಿಗೆ ಇವತ್ತು ಈ ತಂಬಾಕಿನ ಬೆಳೆ ಸಿಗಲ್ಲ. ಶುಂಠಿ ಬೆಳೆ ಬೆಳೆದಂಥವ್ರದ್ದು ಪರಿಸ್ಥಿತಿ ಇದೇ ರೀತಿ ಇದೆ. ಇವತ್ತು ಇದನ್ನ ಸರ್ಕಾರ ತಕ್ಷಣ ಈ ಒಂದು ನಷ್ಟದ ಪ್ರಮಾಣ ಏನಿದೆ ಅಂತಕ್ಕಂಥದ್ದನ್ನು ಇವತ್ತು ಅಧಿಕಾರಿಗಳನ್ನು ಬಿಟ್ಟು ಪ ಇದು ಒಂದು ವರದಿಯನ್ನು ಪಡೆಯತಕ್ಕಂಥದ್ದು.